ಹಾಯ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಆರ್ಗಾನಿಕ್ ಸೋಪ್ ಅಂದರೆ ಎಂತ, ಅದು ಯಾವ ರೀತಿಯಾಗಿ ಕೆಲಸ ಮಾಡ್ತದೆ ಅಂತೇಳಿ ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸೊ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಹಾಗೆ ಅದಕ್ಕಿಂತ ಮುಂಚೆ ನಾನು ಮನೆಯಿಂದಲೇ organic soap, cream, shampoo, oil, lip balm ಪ್ರತಿಯೊಂದನ್ನು ಮಾಡ್ತಾ ಇದ್ದೇನೆ. ಬೇಕಾದವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಆದರೆ ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇನೆ, ಒಮ್ಮೆ ಚೆಕ್ ಮಾಡಿ. ಸೊ organic soap ಅಂದರೆ ಎಂತ ಅಂತ ಹೇಳಿದರೆ chemical free, paraben free, S L S free, ಹಾಗೆ ಆಲ್ಕೋಹಾಲ್ ಫ್ರೀ ಇರೋದ್ರಿಂದ ಅದಕ್ಕೆ organic soap ಅಂತೇಳಿ ಕರೀತಾರೆ. ಇದು ಯಾವ ರೀತಿಯಾಗಿ ಕೆಲಸ ಮಾಡೋದು? ಸೊ ನಮ್ಮ ಸ್ಕಿನ್ ಸೆವೆನ್ ಲೇಯರ್ ಸ್ಕಿನ್ ಆಗಿರ್ತದೆ ಆಯಿತಾ. ಸೊ ಸೆವೆನ್ ಲೇಯರ್ ಸ್ಕಿನ್ ಆಯಿತಾ ನಮ್ಮದು. ಸೊ ಸೆವೆನ್ ಲೇಯರ್ ಸ್ಕಿನ್ ಒಳಗಡೆಯಿಂದ ಅದು ಕ್ಲೀನ್ ಮಾಡ್ಕೊಂಡು ಬಂದು ಆದಮೇಲೆ ಸೆಟ್ಟಾಗಿ ರಿಸಲ್ಟ್ ಕೊಡೋದು. ಸೊ ನೀವು ನನ್ನ soap ಯೂಸ್ ಮಾಡೋದಕ್ಕಿಂತ ಮುಂಚೆ ಬೇರೆ ಯಾವುದಾದ್ರೂ soap ಅಥವಾ ಕ್ರೀಮ್ ಏನಾದರೂ ಯೂಸ್ ಮಾಡಿದರೆ ಉಂಟಲ್ಲ, ಅಂದರೆ ಕೆಮಿಕಲ್ಸ್ ಅಥವಾ ಡಸ್ಟ್ ಏನಾದರೂ ನಿಮ್ಮ ಸ್ಕಿನ್ನಲ್ಲಿ ಇದ್ದರೆ ಅದನ್ನೆಲ್ಲ ಅದು ಹೊರಗಡೆ ತೆಗೀತದೆ. ಸೊ ಹೊರಗಡೆ ತೆಗೆದು ಸೆಟ್ಟಾಗಿ ರಿಸಲ್ಟ್ ತೋರಿಸಲಿಕ್ಕೆ ಮಿನಿಮಮ್ ಅಂತೇಳಿ ಟೈಮ್ ತಗೊಳ್ತದೆ. ಸೊ ಡಾಕ್ಟ್ರು ಕೂಡ ಹೇಳ್ತಾರೆ, ನಾವು ಯಾವುದೇ ಪ್ರಾಡಕ್ಟ್ನ ನಮ್ಮ ಸ್ಕಿನ್ಗೆ ನಾವು ಅಪ್ಲೈ ಮಾಡಿದರೆ ಸೊ ಅದರ ರಿಸಲ್ಟ್ ಬರಲಿಕ್ಕೆ ಏನಿಲ್ಲ ಅಂದರೂ ಸಿಕ್ಸ್ ಮಂತ್ ಆದರೂ ಬೇಕು. ಸೊ ಯಾಕೆ ಅಂತ ಹೇಳಿದರೆ ನಮ್ಮ skin seven layer skin. So ಹಾಗಾಗಿ ಸೆವೆನ್ ಲೇಯರ್ ಸ್ಕಿನ್ ಒಳಗಡೆ ಹೋಗಿ ಸೊ ರಿಸಲ್ಟ್ ಕೊಡಬೇಕು, ಹಾಗಾಗಿ ಟೈಮ್ ತಗೊಳ್ತದೆ ಆಯಿತಾ. ಸೊ ಹಾಗಾಗಿ ನಾನು ಹೇಳೋದು ತ್ರೀ ಟು ಸಿಕ್ಸ್ ಮಂತ್ ಆದರೂ ನೀವು ಯೂಸ್ ಮಾಡಲೇಬೇಕು ಅಂತೇಳಿ. ಈ ಪೀರಿಯಡಲ್ಲಿ ಉಂಟಲ್ಲ ಸೆಟ್ಟಾಗಿ ರಿಸಲ್ಟ್ ತೋರಿಸಲಿಕ್ಕೆ ಮಿನಿಮಮ್ ಕೆಲವೊಬ್ಬರಿಗೆ ಮೂರು ತಿಂಗಳು ತೊಗೊಂಡಿದ್ದೆ, ನಾಲ್ಕು ತಿಂಗಳು ತೊಗೊಂಡಿದ್ದೆ, ಇನ್ನು ಕೆಲವೊಬ್ಬರಿಗೆ ಬೇಗ ರಿಸಲ್ಟ್ ಸಿಕ್ಕಿದೆ. ಅಂದರೆ ಹದಿನೈದು ದಿವಸಕ್ಕೆ, ಇಪ್ಪತ್ತು ದಿವಸಕ್ಕೆ, ಒಂದು ತಿಂಗಳಿಗೆ, ಎರಡು ತಿಂಗಳಿಗೆ ಹಾಗೆ ರಿಸಲ್ಟ್ ಸಿಕ್ಕಿದೆ. ಇನ್ನು ಕೆಲವೊಬ್ಬರಿಗೆ ಉಂಟಲ್ಲ ಈಗೀಗ ಸೆಟ್ ಆಗ್ತಾ ಉಂಟು, ಅಂದರೆ ನಾಲ್ಕು ತಿಂಗಳು ಐದು ತಿಂಗಳು ಆದಮೇಲೆ ಸೆಟ್ ಆಗ್ತಾ ಉಂಟು. ಸೊ ಹಾಗಾಗಿ ಆರ್ಗ್ಯಾನಿಕ್ ತುಂಬ ಲೇಟಾಗಿ ರಿಸಲ್ಟ್ ಕೊಡೋದು. ಸೊ ಇದು ಓಕೆ ಅಂತೇಳಿ ಹೇಳಿದರೆ ಮಾತ್ರ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಪ್ರತಿಯೊಬ್ಬರಿಗೂ ನಾನು ಇದನ್ನು ಹೇಳಿಯೇ ಕೊಡೋದು. ಸೊ ಪ್ರತಿಯೊಬ್ಬರಿಗೂ ಹೇಳಿ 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 ನನಗೆ ಬಚ್ಚಿತು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ನಿಮಗೆ ಗೊತ್ತಾಯಿತು ಅಂತೇಳಿ ಎಣಿಸ್ತೇನೆ organic soap ಯಾವ ರೀತಿಯಾಗಿ ರಿಸಲ್ಟ್ ಕೊಡ್ತದೆ ಅಂತ ಹೇಳಿ. ಸೊ ಆರ್ಗ್ಯಾನಿಕ್ ಅಂತೇಳಿ ಅಲ್ಲ, ಆಯುರ್ವೇದ ಕೂಡ ಅಷ್ಟು ತುಂಬ ಸ್ಲೋಲಿಯಾಗಿ ಕೆಲಸ ಮಾಡೋದು ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಬೇಕು, ಹಾಗೆ ಪೇಷನ್ಸ್ ಕೂಡ ಇರಬೇಕು. ತುಂಬ ಜನ ಎಂತ ಅಂತ ಹೇಳಿದರೆ ಯೂಸ್ ಮಾಡ್ತಾರೆ, ಒಂದು ಹತ್ತು ದಿವಸ ಅಥವಾ ಒಂದು ಹದಿನೈದು ದಿವಸಕ್ಕೆ ರಿಸಲ್ಟ್ ಬರಬೇಕು. ಮೇಡಮ್ ಹದಿನೈದು ದಿವಸ ಆಯಿತು ಯೂಸ್ ಮಾಡಿ, ಏನೂ ಚೇಂಜಸ್ ಕಾಣಲಿಲ್ಲ, ಎಷ್ಟು ದಿವಸ ಆಯಿತು ಏನೂ ಆಗಲಿಲ್ಲ ಅಂತೇಳಿ ಹೇಳ್ತಾರೆ. ಸೊ ಇನ್ನು ಕೆಲವೊಬ್ಬರು ಪೇಷನ್ಸಿಂದ ಯೂಸ್ ಮಾಡ್ತಾ ಇದ್ದಾರೆ. ಸೊ ಖುಷಿ ಆಗ್ತದೆ ಕೆಲವೊಬ್ಬರನ್ನು ನೋಡುವಾಗ. ಯಾಕೆ ಅಂತ ಹೇಳಿದರೆ ಜಾಸ್ತಿ ಕಿರಿಕಿರಿ ಮಾಡೋದಿಲ್ಲ. ಒಂದು ಸಲ soap ತಗೊಂಡ್ರೆ ಅದರ ರಿಸಲ್ಟ್ ಎಂತ ಅಂತೇಳಿ ಶೇರ್ ಮಾಡಲಿಕ್ಕೋಸ್ಕರ ಅಂತೇಳಿ ಕಾಲ್ ಮಾಡ್ತಾರೆ ಅಥವಾ ಮೆಸೇಜ್ ಮಾಡ್ತಾರೆ. ಸೊ ಪೇಷನ್ಸ್ ಜಾಸ್ತಿ ಬೇಕು, ಇಲ್ಲ ಅಂತ ಹೇಳಿದರೆ ತುಂಬಾ ಕಷ್ಟ ಆಗ್ತದೆ. ಸೊ ಗೊತ್ತಾಯ್ತಲ್ಲ organic soap ಹೇಗೆ ಕೆಲಸ ಮಾಡ್ತದೆ ಅಂತ ಹೇಳಿ. ನಿಮಗೆ soap, ಕ್ರೀಮು ಅಥವಾ ಲಿಪ್ ಬಾಮ್, ಆಯಿಲು, ಶ್ಯಾಂಪು ಈ ಥರದ್ದೇನಾದರೂ ಬೇಕು ಅಂತ ಹೇಳಿದರೆ, ಅಂದರೆ ಆರ್ಗ್ಯಾನಿಕ್ ಸೊ ನಿಮಗೆ ಬೇಕು ಅಂತ ಹೇಳಿದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೇನೆ, ಒಮ್ಮೆ ಚೆಕ್ ಮಾಡಿ, ಸರಿನಾ? ಹಾಗೆ ಇನ್ನೊಂದೆಂತ ಅಂತ ಹೇಳಿದರೆ, ಈಗ ಪ್ರತಿಯೊಂದು ಕೂಡ ಕೆಮಿಕಲ್ಲೇ, ಫುಡ್ಡು, ಕ್ರೀಮ್, soap, ಗಾಳಿ, ನೀರು ಪ್ರತಿಯೊಂದು ಕೂಡ ಕೆಮಿಕಲೇ ಅಲ್ವಾ. ಸೊ ನಮಗೆ ಯಾವುದಾದ್ರೂ ಆರ್ಗ್ಯಾನಿಕ್ ಸಿಗ್ತಾ ಉಂಟು ಅಂತೇಳಿ ಹೇಳುವಾಗ ಯೂಸ್ ಮಾಡಲಿಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ಹಣ ಸ್ವಲ್ಪ ಜಾಸ್ತಿ ಖರ್ಚಾಗ್ಬೋದು, ಆದರೆ ಅದರಿಂದ ನಮಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಹಾಗೆ ನಮ್ಮ ಸ್ಕಿನ್ಗೆ ಡ್ಯಾಮೇಜ್ ಮಾಡೋದಿಲ್ಲ ಆಯಿತಾ. ಸೊ ತುಂಬ ಒಳ್ಳೆ ರಿಸಲ್ಟ್ ಕೊಡಲಿಲ್ಲ ಅಂದರೂ ಕೂಡ ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿರ್ತದೆ ಅದು.
ತುಂಬ ಜನರಿಗೆ ನಾನು ಇದನ್ನೇ ಹೇಳೋದು, ನಿಮಗೆ ರಿಸಲ್ಟ್ ಸಿಗಲಿಲ್ಲ ಅಂದರೂ ಕೂಡ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ. ಸೊ ಕೆಮಿಕಲ್ಸನ್ನು ಜಾಸ್ತಿ ಯೂಸ್ ಮಾಡಬೇಡಿ. ನನ್ನದೇ ಪ್ರಾಡಕ್ಟ್ ನೀವು ಯೂಸ್ ಮಾಡಬೇಕು ಅಂತ ನಾನು ಹೇಳೋದಿಲ್ಲ. ನಿಮ್ಮ ನಿಯರ್ ಬೈ ಯಾವುದಾದ್ರೂ ಆರ್ಗ್ಯಾನಿಕ್ ಪ್ರಾಡಕ್ಟ್ ಸಿಕ್ಕಿದ್ರೆ ಅದನ್ನು ಯೂಸ್ ಮಾಡಿ ಅಂತಲೇ ಹೇಳೋದು. ಸೊ ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ಬೇಕು ಅಂತೇಳಿ ಹೇಳಿದರೆ ಆರ್ಗ್ಯಾನಿಕ್ನ ಯೂಸ್ ಮಾಡಬೇಕು. ಸೊ ನಿಮಗೆ ನಾನು ಸಹ ಇದನ್ನು ಹೇಳೋದು, ರಿಸಲ್ಟ್ ಇಲ್ಲ ಅಂಥೇಳಿ ಯಾವುದೇ ಕಾರಣಕ್ಕೂ ಬಿಡಲಿಕ್ಕೆ ಹೋಗಬೇಡಿ. ಆರ್ಗ್ಯಾನಿಕ್ ಸೋಪು, ಆರ್ಗ್ಯಾನಿಕ್ ಕ್ರೀಮು ಅದೆಲ್ಲ ನಿಮಗೆ ಸಿಗ್ತಾ ಉಂಟು ಅಂತ ಹೇಳಿದರೆ ಯೂಸ್ ಮಾಡಿ. ಸೊ ಅದರಿಂದ ನೀವು ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. ರಿಸಲ್ಟ್ ಬರಲಿಲ್ಲ ಅಂದರೂ ಕೂಡ ತುಂಬ ದಿವಸಗಳಾದಮೇಲೆ ಅಥವಾ ತುಂಬ ತಿಂಗಳುಗಳಾದಮೇಲೆ ಕೂಡ ರಿಸಲ್ಟ್ ಬಂದೇ ಬರ್ತದೆ, ಬರದೇ ಏನೂ ಇಲ್ಲ. ಬಟ್ ಟೈಮ್ ತಗೊಳ್ತದೆ. ಸೊ ಬರಲಿಲ್ಲ ಅಂದರೂ ಕೂಡ ಡಿಸಪಾಯಿಂಟ್ ಆಗೋದು ಬೇಡ. ನಿಮ್ಮ ಸ್ಕಿನ್ನನ್ನು ನೀವು ಹೆಲ್ತಿಯಾಗಿ ಇಟ್ಕೊಳ್ಳಿ. ಸೊ ನಾನು ಇಷ್ಟೇ ಹೇಳೋದು. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಸಿಗುವ ಮತ್ತೊಂದು ವಿಡಿಯೋದಲ್ಲಿ. Thank you.